ಸೌಮ್ಯಳು ಮದುವೆ ವಯಸ್ಸಿಗೆ ಬಂದ ಹುಡುಗಿ. ಅವಳ ತಂದೆ ಹುಡುಗನನ್ನು ಹುಡುಕುವ ಭರದಲ್ಲಿದ್ದರು. ಅವರದ್ದು ಒಂದು ಮಧ್ಯಮ ವರ್ಗದ ಕುಟುಂಬ. ಮಗಳನ್ನು ತಮಗಿಂತ ದೊಡ್ಡ ಕುಟುಂಬಕ್ಕೆ ಮದುವೆ ಮಾಡಿಕೊಡಬೇಕೆಂಬುದು ಅವಳ ತಂದೆಯ ಆಸೆ. ಸೌಮ್ಯ ಅವರ ತಂದೆಯ ಒಬ್ಬಳೇ ಮುದ್ದು ಮಗಳು. ಆದ್ದರಿಂದ ಜೀವನದ ಅಷ್ಟೂ ಗಳಿಕೆಯನ್ನು ಸುರಿದರೂ ಪರವಾಗಿಲ್ಲ, ನಮ್ಮ ಮಗಳನ್ನು ಒಬ್ಬ ಶ್ರೀಮಂತನಿಗೆ ಮದುವೆ ಮಾಡಲೇಬೇಕೆಂದು ಗಂಡು ಹುಡುಕುತ್ತಿದ್ದರು ಅವಳ ತಂದೆ. ಒಂದು ದಿನ ಸೌಮ್ಯಳ ತಂದೆಯು ಒಂದಿಷ್ಟು ಚಂದದ ಹುಡುಗರ ಫೋಟೋ ತಂದು, ಅಮ್ಮ ಸೌಮ್ಯ, ಸ್ವಲ್ಪ ಬಾ ಇಲ್ಲಿ ಎಂದರು. ಬಂದವಳ ಮುಂದೆ, ನೋಡು, ಇಲ್ಲಿ ತುಂಬ ಚೆನ್ನಾಗಿರುವ ಹಾಗೂ ಶ್ರೀಮಂತ ಹುಡುಗರ ಫೋಟೋ ಇದೆ. ನಿನಗೆ ಯಾರು ಬೇಕೋ ಆರಿಸಿ ನನಗೆ ಹೇಳು. ಮುಂದಿನ ಭಾನುವಾರದಂದು ಹುಡುಗನ ಕಡೆಯವರಿಗೆ ಬರಲು ಹೇಳುತ್ತೇನೆ. ಹೇಗಿದ್ದರೂ ನಿನ್ನ ಡಿಗ್ರಿ ಮುಗಿದಿದೆ, ನಿನ್ನ ಓದು ಸಾಕು ಎಂದರು. ಸೌಮ್ಯ ಮರುಮಾತನಾಡದೆ ಫೋಟೋಗಳನ್ನು ಎತ್ತಿಕೊಂಡು ಅವಳ ಕೋಣೆಯೆಡೆಗೆ ನಡೆದಳು. ಸಂಜೆ ಅಪ್ಪ ಮನೆಗೆ ಬಂದಾಗ ಆ ಫೋಟೋಗಳ ಪೈಕಿ ಒಂದನ್ನು ಆರಿಸಿ ಅಪ್ಪನಿಗೆ ಕೊಟ್ಟಳು. ಅವಳ ತಂದೆ ನೋಡಿ, ಒಳ್ಳೆಯ ಆಯ್ಕೆ ಮಗಳೇ, ಹುಡುಗ ಸರ್ಕಾರಿ ಕೆಲಸದಲ್ಲಿದ್ದಾನಂತೆ. ಮುಂದಿನ ಭಾನುವಾರ ಅವರನ್ನು ಮನೆಗೆ ಬರಲು ಹೇಳುತ್ತೇನೆ ಎಂದರು. ಅಂದು ಭಾನುವಾರ. ಸೌಮ್ಯಳನ್ನು ಅವಳ ಅಮ್ಮ ಮುದ್ದಾಗಿ ಸಿಂಗರಿಸಿ, ಅಂದದ ಸೀರೆಯುಡಿಸಿ, ದಂತದ ಗೊಂಬೆಯಂತೆ ಅಲಂಕರಿಸಿದ್ದರು. ಹುಡುಗ ಸೌಮ್ಯಳನ್ನು ಒಂದೇ ನೋಟಕ್ಕೆ ಒಪ್ಪಿಗೆ ಸೂಚಿಸಿಬಿಟ್ಟ. ಸೌಮ್ಯನಿಂದಲೂ ಒಪ್ಪಿಗೆ ಬಂದ ಮೇಲೆ ಎರಡೂ ಕುಟುಂಬದವರು ಮಾತುಕತೆ ಮುಗಿಸಿ ಕೊನೆಗೆ ಮದುವೆಗೆ ನನ್ನ ಮಗಳಿಗೆ ಐನೂರು ಗ್ರಾಂ ಚಿನ್ನ ಹಾಗೂ ಅಳಿಯಂದರಿಗೆ ಒಂದು ಹೊಸ ಕಾರು ಕೊಡುವುದಾಗಿ ಮಾತುಕತೆಯಾಡಿದರು. ಅಂದುಕೊಂಡಂತೆ ಸೌಮ್ಯಳ ಮದುವೆ ತುಂಬ ಅದ್ಧೂರಿಯಾಗಿ ನಡೆಯಿತು ಹಾಗೂ ಅವಳ ತಂದೆ ಮಾತಿನಂತೆ ಎಲ್ಲ ವರದಕ್ಷಿಣೆಯನ್ನು ನೀಡಿದರು. ಮದುವೆಯ ಹೊಸತರಲ್ಲಿ ಸೌಮ್ಯಳ ಗಂಡ ಒಂದು ತಿಂಗಳು ಕೆಲಸಕ್ಕೆ ಹೋಗಲಿಲ್ಲ. ಕೇಳಿದ್ದಕ್ಕೆ ಒಂದು ತಿಂಗಳು ರಜೆ ಪಡೆದಿರುವುದಾಗಿ ಹೇಳಿದ. ಸೌಮ್ಯಳ ಜೀವನ ಖುಷಿಯಿಂದ ಸಾಗುತ್ತಿದ್ದಂತೆ ಅವಳ ಜೀವನದ ಕಷ್ಟದ ಕ್ಷಣಗಳು ಆರಂಭವಾದವು. ಮದುವೆಯಾದ ಎರಡೇ ವಾರಕ್ಕೆ ಅವಳಿಗೆ ಒಂದು ನಂಬಲಾರದ ವಿಷಯ ತಿಳಿಯಿತು. ಅದೇನೆಂದರೆ ಅವಳ ಗಂಡ ಯಾವುದೇ ಸರ್ಕಾರಿ ಉದ್ಯೋಗದಲ್ಲಿರಲಿಲ್ಲ. ಬದಲಾಗಿ ಕುಡಿದು ಓಡಾಡುವ ಒಬ್ಬ ಪೋಖರಿಯಾಗಿದ್ದ. ವಿಷಯ ತಿಳಿದ ಸೌಮ್ಯ ದುಃಖಿತಳಾದಳು. ಗಂಡನನ್ನು ಸರಿದಾರಿಗೆ ತರುವ ಕೆಲಸದಲ್ಲಿ ಎಷ್ಟೇ ಪ್ರಯತ್ನಿಸಿದರೂ ವಿಫಲವಾದಳು. ಇದರ ಜೊತೆಗೆ ಅವಳ ಗಂಡ ಬೇರೆ ಹೆಂಗಸಿನೊಂದಿಗೆ ಅನೈತಿಕ ಸಂಬಂಧವಿಟ್ಟುಕೊಂಡು ಮನೆಗೆ ಬರುವುದನ್ನೇ ನಿಲ್ಲಿಸಿಬಿಟ್ಟನು. ಪ್ರತಿ ಬಾರಿ ಸೌಮ್ಯಳ ತಂದೆ ಕರೆ ಮಾಡಿದಾಗಲೂ ಸೌಮ್ಯ, ನಿಮ್ಮ ಅಳಿಯಂದಿರು ಮಲಗಿದ್ದಾರೆ, ಕೆಲಸಕ್ಕೆ ಹೋಗಿದ್ದಾರೆ, ಅವರಿಗೆ ಕೆಲಸವಿದೆ, ಬಿಡುವಿಲ್ಲ ಎಂದು ನೂರಾರು ಕಾರಣ ಹೇಳಿ ಯಾವ ಹಬ್ಬ ಹರಿದಿನಗಳಿಗೂ ತವರು ಮನೆಗೆ ಹೋಗಲೇ ಇಲ್ಲ. ಹೀಗೆ ವರ್ಷ ಕಳೆಯಿತು. ಸೌಮ್ಯಳ ಗಂಡನು ತವರು ಮನೆಯಿಂದ ವರದಕ್ಷಿಣೆ ದುಡ್ಡು ತರಬೇಕೆಂದು ಕಿರುಕುಳ ಶುರು ಮಾಡಿದನು. ಒಂದು ಹಂತದಲ್ಲಂತೂ ಅವಳ ಮೇಲೆ ಕೈ ಮಾಡಿ ಚಿತ್ರಹಿಂಸೆ ಕೊಡಲಾರಂಭಿಸಿದನು. ಅವನ ಕಿರುಕುಳ ತಾಳಲಾರದೆ ಸೌಮ್ಯ ತವರು ಮನೆಗೆ ಬಂದಳು. ಸೌಮ್ಯ ತವರು ಮನೆಗೆ ತನ್ನದೇ ಕಷ್ಟಗಳ ರಾಶಿ ಹೊತ್ತು ಅಪ್ಪನಿಗೆ ಎಲ್ಲವನ್ನೂ ಹೇಳಿಕೊಳ್ಳಲು ಬಂದಿದ್ದಳು.
ಸೌಮ್ಯ ಮನೆಯ ಬಾಗಿಲಿನ ಹೊಸ್ತಿಲು ತುಳಿದೊಡನೆ ಅವಳ ಅಮ್ಮನಿಗೆ ಆಶ್ಚರ್ಯ. ಅರೆ, ಒಬ್ಬಳೇ ಬಂದೆಯಾ, ನಮ್ಮ ಅಳಿಯಂದಿರು ಎಲ್ಲಿ ಎನ್ನಲು ಹೊರಗಡೆಯಿಂದ ಜೋರಾಗಿ ಶಬ್ದವೊಂದು ಕೇಳಿತು. ಏನ್ರೀ ನಾರಾಯಣಶಾಸ್ತ್ರಿಗಳೇ, ಒಂದು ವರ್ಷ ಆಯ್ತು ಸಾಲ ತಗೊಂಡು, ಅಸಲು ಇರಲಿ ಬಡ್ಡಿಯೇ ಕಟ್ಟಿಲ್ಲ ಹಾಂ ಎಂದು ಯಾರೋ ಅರಚುತ್ತಿದ್ದರು. ಅಷ್ಟರಲ್ಲಿ ಸೌಮ್ಯಳ ತಂದೆ ಹೊರಗಡೆ ಬಂದು ಆ ವ್ಯಕ್ತಿಯ ಬಳಿ ಏನೇನೋ ಬೇಡಿಕೊಂಡು ಅವನಿಗೆ ಸಬೂಬು ಹೇಳಿ ಅಲ್ಲಿಂದ ಕಳುಹಿಸಿದರು. ಮಗಳು ತಂದೆಯನ್ನು ಕೇಳಲು, ಅದೇನಿಲ್ಲಮ್ಮ, ನೀನು ಯಾಕೆ ತಲೆ ಕೆಡಿಸ್ಕೋತೀಯ ಬಿಡು. ಸರಿನಮ್ಮ, ಅಳಿಯಂದ್ರು ಎಲ್ಲಿ ಎನ್ನಲು ಅವಳಿಗೆ ಮಾತೇ ಬಾರಲಿಲ್ಲ. ಕೊನೆಗೆ ಕಷ್ಟಪಟ್ಟು ಅವರಿಗೆ ಕೆಲಸವಿತ್ತು, ಅದಕ್ಕೆ ನಾನೇ ಬಂದೆ ಎಂದು ಸುಳ್ಳು ಹೇಳಿದಳು. ರಾತ್ರಿ ಇಡೀ ಅವಳಿಗೆ ಒಂದೇ ಯೋಚನೆ, ನಾನೇನೋ ನನ್ನ ಕಷ್ಟಗಳನ್ನು ಅಪ್ಪನ ಬಳಿ ಹೇಳಲು ಬಂದರೆ ಅವರೇ ಇಷ್ಟೊಂದು ಕಷ್ಟಗಳಲ್ಲಿ ಕೈ ತೊಳೆಯುತ್ತಿದ್ದಾರೆ. ಇನ್ನು ನಾನು ನನ್ನ ಪರಿಸ್ಥಿತಿ ಹೇಳಿದರೆ ಅಪ್ಪನ ಹೃದಯ ತಡೆದುಕೊಳ್ಳದು ಎಂದು ಸುಮ್ಮನಾದಳು. ನಾಳೆ ಬೆಳಗ್ಗೆ ಸೌಮ್ಯ ಗಂಡನ ಮನೆಗೆ ಹೊರಟು ನಿಂತಳು. ಅವರ ಅಮ್ಮ ಅಪರೂಪವಾಗಿ ಬಂದಿದ್ದೀಯಾ, ಇನ್ನ ಎರಡು ದಿನ ಇದ್ದು ಹೋಗಬಹುದಿತ್ತು ಎಂದರು. ಅದಕ್ಕೆ ಸೌಮ್ಯ, ಇಲ್ಲಮ್ಮ, ನಿಮ್ಮ ಅಳಿಯಂದಿರು ನನ್ನನ್ನು ಅರೆಗಳಿಗೆಯೂ ಬಿಟ್ಟಿರುವುದಿಲ್ಲ ಎಂದು ಹೇಳಿ ಹೊರಟಳು. ಅವಳು ಪಟ್ಟಣಕ್ಕೆ ಬಂದು ಇಳಿದಾಗ ಅವಳಿಗೆ ಒಂದೇ ಯೋಚನೆ, ಈಗ ಗಂಡ ವರದಕ್ಷಿಣೆ ಇಲ್ಲದೆ ಮನೆಗೆ ಸೇರಿಸಲ್ಲ, ಅತ್ತ ತವರು ಮನೆಗೆ ಹೋಗಲೂ ಆಗುತ್ತಿಲ್ಲ, ನಾನೇನು ಮಾಡಲಿ ಎಂದು ದುಃಖಿಸುತ್ತಿದ್ದಾಗ ಅವಳ ಬಳಿ ಒಬ್ಬ ಮಧ್ಯಮ ವಯಸ್ಸಿನ ಹೆಂಗಸು ಬಂದಳು. ಯಾಕಮ್ಮ ಅಳುತ್ತಿದ್ದೀಯಾ ಎಂದು ಕೇಳಲು ಸೌಮ್ಯ ಅವಳ ಅಷ್ಟೂ ಕಥೆಯನ್ನು ಹೇಳಿದಳು. ಆ ಹೆಂಗಸು ಸೌಮ್ಯಳಿಗೆ ಹೋಟೆಲಿನಲ್ಲಿ ಊಟ ಮಾಡಿಸಿ ನಂತರ ನಿನಗೆ ಎಷ್ಟು ಹಣ ಬೇಕು ಎನ್ನಲು ಸೌಮ್ಯ ಹತ್ತು ಸಾವಿರ ಎಂದಳು. ಆ ಹೆಂಗಸು, ಅಷ್ಟೊಂದು ಹಣ ನನ್ನಲ್ಲಿಲ್ಲ. ನಿನ್ನಲ್ಲಿ ಮುಚ್ಚುಮರೆ ಯಾಕೆ? ನಾನೊಬ್ಬಳು ವೇಶ್ಯಾವಾಟಿಕೆಯ ಮನೆಗೆ ಹೆಂಗಸರನ್ನು ಹುಡುಕುವ ಕೆಲಸದವಳು. ನಿನಗೆ ಒಪ್ಪಿಗೆ ಇದ್ದರೆ ಈ ವಿಳಾಸಕ್ಕೆ ಬಾ, ನಿನಗೆ ಒಂದೇ ದಿನಕ್ಕೆ ಹತ್ತು ಸಾವಿರ ಸಿಗುತ್ತದೆ ಎಂದು ಅವಳ ವಿಳಾಸದ ಕಾರ್ಡ್ ಕೊಟ್ಟು ಹೊರಟು ಹೋದಳು. ಕೆಲ ಸಮಯ ಯೋಚಿಸಿದ ಸೌಮ್ಯ, ಇಂತಹ ಕೆಲಸ ಮಾಡಿ ಬದುಕಬೇಕೇ, ಇದಕ್ಕಿಂತ ಸಾವೇ ಮೇಲು ಎನ್ನಲು ಅವಳ ಮನಸ್ಸು, ನೀನು ಸತ್ತರೆ ನಿನ್ನ ತಂದೆ ತಾಯಿ ಖುಷಿಯಿಂದ ಇರುತ್ತಾರಾ, ಅವರ ಖುಷಿಗಾದರೂ ನೀನು ಬದುಕಬೇಕು ಎಂದಿತು ಒಳ ಮನಸ್ಸು. ಕೊನೆಗೆ ವಿಧಿಯಿಲ್ಲದೆ ವಲ್ಲದ ಮನಸ್ಸಿನಿಂದಲೇ ಆ ವೇಶ್ಯಾವಾಟಿಕೆಯ ಮನೆಗೆ ಹೋದಳು ಸೌಮ್ಯ. ಸೌಮ್ಯಳನ್ನು ನೋಡಿದ ಆ ಹೆಂಗಸು ಹತ್ತಿರ ಬಂದು, ನಿನಗೆ ಒಂದೇ ದಿನಕ್ಕೆ ಹಣ ಸಿಗುತ್ತದೆ, ಚಿಂತಿಸದಿರು, ಒಳಗಡೆ ಹೋಗು ಎಂದು ರೂಮಿನ ಕಡೆ ತೋರಿಸಿದಳು. ವಿಪರ್ಯಾಸವೆಂದರೆ ಆ ವೇಶ್ಯಾವಾಟಿಕೆಯ ಮನೆಗೆ ಸೌಮ್ಯಳ ಗಂಡನೇ ಬಂದು ಹತ್ತು ಸಾವಿರ ಕೊಟ್ಟು ಅವಳನ್ನು ಖರೀದಿಸಿದ. ಕುಡಿದ ಮತ್ತಿನಲ್ಲಿ ಅವಳನ್ನು ವೇಶ್ಯೆ ಎಂದು ತಿಳಿದು ಮನಬಂದಂತೆ ಅವಳನ್ನು ಉಪಯೋಗಿಸಿಕೊಂಡ. ಎಲ್ಲವನ್ನೂ ಅರಿತಿದ್ದ ಸೌಮ್ಯ ದುಃಖದ ಮಡುವಿನಲ್ಲಿ ಬಿದ್ದು ಜೀವವಿಲ್ಲದ ಗೊಂಬೆಯಂತೆ ಅವಳ ಬದುಕನ್ನು ನೆನೆದು ಅವಳಿಗೇ ಹೇಸಿಗೆಯಾಯಿತು. ಆ ರಾತ್ರಿ ಹಣ ಪಡೆದ ಸೌಮ್ಯ ಸೀದಾ ಗಂಡನ ಮನೆಗೆ ಬಂದು ಆ ಹಣವನ್ನು ಗಂಡನ ಮುಖದ ಮೇಲೆ ಎಸೆದಳು. ಹಣದ ಪಿಶಾಚಿಯಂತೆ ಅದನ್ನೆಲ್ಲ ಎತ್ತಿಕೊಂಡು ಅವಳ ಗಂಡ ಅಲ್ಲಿಂದ ಹೊರಟು ಹೋದ.
ಗಂಡನ ಮನೆಯಲ್ಲಿ ಜೀವವಿಲ್ಲದ ಗೊಂಬೆಯಂತೆ ಜೀವಿಸುತ್ತಾ ಬದುಕಿದ್ದಳು ಸೌಮ್ಯ. ಆದರೆ ಸತ್ಯ ಎಷ್ಟು ದಿನ ತಾನೇ ಮುಚ್ಚಿಡುತ್ತಾಳೆ? ಅವಳ ತಂದೆಗೆ ಮಗಳ ಜೀವನ ತಿಳಿಯಿತು ಹಾಗೂ ಅವಳ ಗಂಡ ಮಾಡಿದ ಮೋಸ ಎಲ್ಲವೂ ತಿಳಿದು ತಾನೇ ಮಗಳ ಜೀವನ ಹಾಳು ಮಾಡಿದೆ ಎಂದು ಕೊರಗಿ ಕೊರಗಿ ಪ್ರಾಣ ಬಿಟ್ಟರು. ಯಜಮಾನರ ಜೊತೆ ಅವರ ಸತಿ ಕೂಡ ಪ್ರಾಣ ಬಿಟ್ಟರು. ವಿಷಯ ತಿಳಿದ ಸೌಮ್ಯ ಆಕಾಶವೇ ಬಂದು ಅಪ್ಪಳಿಸಿದ ಸ್ಥಿತಿಗೆ ಹೋದಳು. ತಂದೆ ತಾಯಿಯರನ್ನು ಕಳೆದುಕೊಂಡ ಸೌಮ್ಯಳಿಗೆ ಬದುಕಲು ಮತ್ಯಾವ ಕಾರಣ, ಉದ್ದೇಶಗಳೇ ಇರಲಿಲ್ಲ. ಇದೆಲ್ಲದರ ನಡುವೆ ಸೌಮ್ಯಳಿಗೆ ಎಂಟು ತಿಂಗಳು ಗರ್ಭಿಣಿಯಾಗಿರುವ ವಿಷಯ ತಿಳಿದ ಮೇಲಂತೂ ಅವಳಿಗೆ ಜೀವನವೇ ದುರಂತದ ಕಥೆಯಾಗಿದೆ ಅನ್ನಿಸಿಬಿಟ್ಟಿತ್ತು. ಸೌಮ್ಯಳ ನೋವಿಗೂ ಹಾಗೂ ಅವಳ ಸ್ಥಿತಿಗೂ ದೇವರು ಹೆದರಿ ಆ ಮಗುವಿನ ಭವಿಷ್ಯ ಹಾಳು ಮಾಡಬಾರದೆಂದು ಆ ಮಗುವನ್ನು ಹುಟ್ಟುವ ಮೊದಲೇ ಕರೆದುಕೊಂಡು ಬಿಟ್ಟ. ಒಂದು ಕಡೆ ಅವಳಿಗೆ ತನ್ನ ಮಗು ಸತ್ತು ಹೋಯಿತೆಂದು ದುಃಖವೋ ಇಲ್ಲ ಅಂಥ ಮಗುವಿನ ಭವಿಷ್ಯವನ್ನು ಉಳಿಸಿದೆ ಎನ್ನುವ ಸಮಾಧಾನವೋ ಕಾಣೆ ಎಂದಾಗಿತ್ತು. ಇಷ್ಟೆಲ್ಲ ನಡೆದ ಮೇಲೆ ಸೌಮ್ಯ ಗಂಡನನ್ನು ತೊರೆದು ಬಂದು ಸಾಯಲು ನಿರ್ಧರಿಸಿದಳು. ಆದರೆ ಅವಳಿಗೆ ಅದು ಸಾಧ್ಯವಾಗದಾಗ ಒಂದು ಅನಾಥಾಲಯದಲ್ಲಿ ಮಕ್ಕಳನ್ನು ನೋಡಿಕೊಳ್ಳುವ ಕೆಲಸಕ್ಕೆ ಸೇರಿದಳು. ಅದರಲ್ಲೇ ತನ್ನೆಲ್ಲ ನೋವುಗಳನ್ನು ಮರೆಯತೊಡಗಿದಳು. ಇನ್ನೇನು ಸ್ವಲ್ಪ ನೆಮ್ಮದಿ ಬಂತು ಅನ್ನುವಾಗ ಆ ಅನಾಥಾಲಯವನ್ನು ಮುಚ್ಚಬೇಕಾದ ಸಮಯ ಬಂತು. ಅದರ ಮಾಲೀಕರು ಕಾರಣಾಂತರಗಳಿಂದ ಅದನ್ನು ಕೈಬಿಟ್ಟರು. ಹತ್ತಾರು ಮಕ್ಕಳನ್ನು ಬೀದಿಗೆ ಬಿಡಲಾಯಿತು. ತನ್ನ ಮಕ್ಕಳಂತೆ ಸಾಕಿದ್ದ ಮಕ್ಕಳನ್ನು ಉಳಿಸಿಕೊಳ್ಳಲು ಸೌಮ್ಯ ಹಣಕ್ಕಾಗಿ ಹವಣಿಸುತ್ತಿದ್ದಳು. ಅಷ್ಟರಲ್ಲಿ ಅವಳಿಗೆ ನೆನಪಾದದ್ದು ಆ ಹೆಂಗಸು. ತಾನು ಮತ್ತೊಮ್ಮೆ ತಪ್ಪು ಮಾಡುತ್ತಿದ್ದೇನೆ ಎನಿಸಿದಾಗ ತಪ್ಪು ಯಾರಿಗಾಗಿ? ಈ ಅನಾಥ ಮಕ್ಕಳ ಉಳಿವಿಗಾಗಿ. ಈ ದೇಹದ ಕಣ ಕಣ ಬಸಿದು ಹೋದರೂ ಪರವಾಗಿಲ್ಲ, ನಾನು ಈ ಕೆಲಸವನ್ನು ಮಾಡದೆ ವಿಧಿಯಿಲ್ಲ ಎಂದು ರಾತ್ರಿಯಿಡೀ ಯೋಚಿಸಿ ಒಂದು ನಿರ್ಧಾರಕ್ಕೆ ಬಂದಳು. ಬೆಳಗ್ಗೆ ಹತ್ತು ಗಂಟೆ ಹೊತ್ತಿಗೆ ಸೌಮ್ಯ ಅದೇ ಹೆಂಗಸಿನ ಮುಂದೆ ನಿಂತಿದ್ದಳು. ಇದು ಅವಳು ಇಲ್ಲಿಗೆ ಬರುತ್ತಿರುವುದು ಮೊದಲ ಬಾರಿಯಲ್ಲ. ಆದರೂ ಉದ್ದೇಶ ಒಂದೇ, ಹಣಕ್ಕಾಗಿ. ಅಂದು ಗಂಡನ ಹಣದಾಹಕ್ಕೆ ಬಂದಳು. ಇಂದು ಅವಳ ಮಕ್ಕಳ ಉಳಿಸಲು ಬಂದಿರುವಳು. ಇಲ್ಲ ತಪ್ಪು ದಾರಿ ಎಂದು ಏನೂ ತಪ್ಪು ಮಾಡದ ಮಕ್ಕಳನ್ನು ಕೊಂದು ತಾನೂ ಪ್ರಾಣ ಬಿಡಬೇಕಿತ್ತೇ? ಎಂದಿನಂತೆ ಸೌಮ್ಯ ಅಲ್ಲಿ ವೇಶ್ಯಾವಾಟಿಕೆಯಲ್ಲಿ ವಿಧಿಯಿಲ್ಲದೆ ತೊಡಗಬೇಕಾಯಿತು. ಪ್ರತಿ ಬಾರಿ ಈ ಕೆಲಸ ತಪ್ಪು ಎಂದಾಗ ಅವಳ ಕಣ್ಣೆದುರು ಆ ಅನಾಥ ಮಕ್ಕಳು ಬರುತ್ತಿದ್ದರು. ಆ ಗಳಿಗೆಯಲ್ಲಿ ಆಕೆ ಕಲ್ಲು ಮನಸ್ಸು ಮಾಡಿ ಬಿಡುತ್ತಿದ್ದಳು. ಎರಡು ದಿನಗಳಲ್ಲಿ ಮಾಲೀಕನಿಗೆ ಇಪ್ಪತ್ತು ಸಾವಿರ ಕೊಟ್ಟು ಆ ಅನಾಥಾಲಯ ಪಡೆದುಕೊಂಡಳು. ಆದರೆ ಅದನ್ನು ನಡೆಸಲು ಅವಳ ಬಳಿ ಹಣವಿರಲಿಲ್ಲ. ಕೆಲವು ದಿನಗಳ ನಂತರ ಸೌಮ್ಯ ನಡೆಸುತ್ತಿದ್ದ ಅನಾಥಾಲಯಕ್ಕೆ ಸರ್ಕಾರದಿಂದ ಒಂದಿಷ್ಟು ಅನುದಾನ ಬಂತು. ಆದರೆ ಅದು ಕೇವಲ ಮಕ್ಕಳ ಊಟ, ಒಂದಿಷ್ಟು ಬಟ್ಟೆಗೂ ಸಾಕಾಗುತ್ತಿರಲಿಲ್ಲ. ಬೇರೆ ಕಡೆ ದಾನಿಗಳನ್ನು ವಿಚಾರಿಸಿದಳು. ಅಷ್ಟಾಗಿ ಸಹಾಯ ಸಿಗಲಿಲ್ಲ.
ಸೌಮ್ಯಳಿಗೆ ಆ ಮಕ್ಕಳಿಗೆ ಕೇವಲ ಎರಡು ಹೊತ್ತು ಊಟ ಹಾಗೂ ಒಂದು ಬಟ್ಟೆ ಕೊಟ್ಟು ಸಾಕಿ ನಂತರ ಅವರನ್ನು ನಿರುದ್ಯೋಗಿಗಳನ್ನಾಗಿಸಿ ದೇಶಕ್ಕೆ ಹೊರೆಯಾಗಿಸುವುದಾಗಿರಲಿಲ್ಲ. ಬದಲಾಗಿ ಈ ಅನಾಥ ಮಕ್ಕಳ ಭವಿಷ್ಯವನ್ನು ಚೆನ್ನಾಗಿ ಇರಿಸಬೇಕೆಂದು ನಿರ್ಧರಿಸಿದ್ದಳು. ಆದರೆ ಅವಳ ಕನಸಿಗೆ ಸಾಕಷ್ಟು ಹಣದ ಅವಶ್ಯಕತೆ ಇತ್ತು. ಆದರೆ ಸರ್ಕಾರದ ಅನುದಾನ ಅದೆಲ್ಲವನ್ನು ಭರಿಸಲು ಸಿದ್ಧವಿರಲಿಲ್ಲ. ಕೊನೆಗೆ ವಿಧಿಯಿಲ್ಲದೆ ಆಕೆ ವೇಶ್ಯಾವಾಟಿಕೆಯಲ್ಲೇ ಮುಂದುವರೆದಳು ಹಾಗೂ ಅದರಿಂದ ಬಂದ ಹಣದಿಂದ ಅವಳು ಅಂದುಕೊಂಡಂತೆ ಆ ಮಕ್ಕಳನ್ನು ಒಂದು ಉತ್ತಮ ಶಾಲೆಗೆ ಸೇರಿಸಿದಳು ಹಾಗೂ ಅವರಿಗೆ ಯಾವುದೇ ಕೊರತೆ ಬಾರದಂತೆ ನೋಡಿಕೊಂಡಳು. ಇದು ಹೀಗೆ ಹತ್ತು ವರ್ಷಗಳು ಮುಂದುವರೆಯಿತು. ಸೌಮ್ಯ ಪ್ರತಿ ರಾತ್ರಿ ಅನಾಥಾಲಯದಲ್ಲಿ ಮಕ್ಕಳನ್ನು ಸೇರಿಸಿ, ಜೀವನದಲ್ಲಿ ನೀವು ಉತ್ತಮ ಪ್ರಜೆಗಳಾಗಿ ಮುಂದೆ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಿ, ನಿಮ್ಮಂತೆ ಅನಾಥರಿಗೆ ನೀವು ಬೆಳಕಾಗಬೇಕು ಎಂದು ಹೇಳುತ್ತಿದ್ದಳು. ಒಂದು ರಾತ್ರಿ ಹೀಗೆ ಹಿತವಚನ ಕೇಳಿ ಮುಗಿಸಿ, ನಿಮ್ಮ ಕೋಣೆಗೆ ಹೋಗಿ ಮಕ್ಕಳೇ ಎಂದಳು ಸೌಮ್ಯ. ಆದರೆ ಅದರಲ್ಲೊಬ್ಬ ಹುಡುಗ ಸುಮಾರು ಹದಿನಾರರ ಪ್ರಾಯದವನು ಅಲ್ಲೇ ಕುಳಿತಿದ್ದ. ಅವನನ್ನ ಕಂಡು ಸೌಮ್ಯ, ಯಾಕೋ ಚೇತನ್ ಇಲ್ಲೇ ಕುಳಿತಿದ್ದೀಯಾ, ಕೋಣೆಗೆ ಹೋಗೋದಿಲ್ವಾ ಎಂದಳು. ಅದಕ್ಕವನು, ನಿಮ್ಮನ್ನು ಏನೋ ಕೇಳಬೇಕು, ಅದಕ್ಕೆ ಇಲ್ಲೇ ನಿಂತಿದ್ದೇನೆ ಎಂದನು. ಅದಕ್ಕೆ ಸೌಮ್ಯ, ಹೌದಾ, ಹಾಗಿದ್ದರೆ ಬಾ ಎಂದು ಅವನನ್ನು ಕರೆದುಕೊಂಡು ಮೇಲಂತಸ್ತಿಗೆ ಹೋದಳು. ಸೌಮ್ಯ, ಹೇಳು ಚೇತನ್, ಏನೋ ಕೇಳಬೇಕು ಅಂದೆ. ಅದಕ್ಕೆ ಚೇತನ್, ಅಮ್ಮ, ಅನಾಥಾಲಯದ ಮಕ್ಕಳು ಸೌಮ್ಯಳನ್ನು ಪ್ರೀತಿಯಿಂದ ಅಮ್ಮ ಎನ್ನುತ್ತಿದ್ದರು. ನಾನು ಹೀಗೆ ಹೇಳುತ್ತಿದ್ದೇನೆ ಎಂದು ಬೇಜಾರಾಗಬೇಡಿ. ಸೌಮ್ಯ, ಇಲ್ಲ ಚೇತು ಹೇಳು, ನನಗೇನು ಬೇಜಾರಾಗಲ್ಲ. ಅದಕ್ಕೆ ಚೇತನ್, ಅಮ್ಮ, ನೀವು ನಮ್ಮನ್ನು ದೊಡ್ಡ ಶಾಲೆಗೆ ಸೇರಿಸಿದ್ದೀರಿ, ಅದಕ್ಕೆ ತುಂಬ ಹಣ ಖರ್ಚು ಮಾಡುತ್ತಿದ್ದೀರಿ. ನೀವು ಅಷ್ಟೊಂದು ಹಣವನ್ನು ಎಲ್ಲಿಂದ ತರುತ್ತೀರಿ? ಅದಕ್ಕೆ ಸೌಮ್ಯ ಸ್ವಲ್ಪ ವಿಚಲಿತಳಾಗಿ, ಚೇತು, ನಮ್ಮ ಅನಾಥಾಲಯಕ್ಕೆ ದಾನಿಗಳು ಹಾಗೂ ಸರಕಾರದಿಂದ ಅನುದಾನದಿಂದ ಹಣ ಬರುತ್ತದೆ. ಚೇತನ್, ಇಲ್ಲ ಅಮ್ಮ, ಸುಳ್ಳು ಹೇಳಬೇಡಿ, ನಾನು ಇನ್ನೂ ಚಿಕ್ಕ ಮಗುವಲ್ಲ. ನಾನು ಅಡುಗೆಯವರು ಮಾತನಾಡುವಾಗ ಕೇಳಿಸಿಕೊಂಡೆ. ನೀವು ನೀವು ಸೌಮ್ಯ, ಹ್ಞೂ ಹೇಳು, ಅದೇನು? ಅದಕ್ಕೆ ಚೇತನ್ ಸ್ವಲ್ಪ ಭಯದಿಂದಲೇ, ನೀವು ವೇಶ್ಯಾವಾಟಿಕೆಯ ವೃತ್ತಿಯಿಂದ ನಮ್ಮನ್ನೆಲ್ಲ ಸಾಕುತ್ತಿದ್ದೀರಿ ಅಂತ ಕೇಳಿದೆ ನಾನು. ಇದು ತಪ್ಪಲ್ಲವೇ ಅಮ್ಮ? ಸೌಮ್ಯ ಸ್ವಲ್ಪ ಕೋಪಗೊಳ್ಳದೆ, ಚೇತು, ನಿನ್ನ ಪ್ರಶ್ನೆಗೆ ಆಮೇಲೆ ಉತ್ತರಿಸುತ್ತೇನೆ. ಅದಕ್ಕೂ ಮೊದಲು ಈ ಸಣ್ಣ ಕತೆ ಕೇಳು. ಸೌಮ್ಯ ಚೇತನ್ಗೆ ಕತೆ ಹೇಳಲು ಶುರು ಮಾಡಿದಳು. ಇದು ನೈಜವಾಗಿ ನಡೆದ ಕತೆ ಚೇತು. ಅದು ಬ್ರಿಟಿಷರು ಭಾರತದಲ್ಲಿದ್ದ ಕಾಲ. ಎಲ್ಲ ಕಡೆ ತಮ್ಮ ಸರಕು ಸಾಮಾನುಗಳನ್ನು ಸಾಗಿಸಲು ಹಾಗೂ ಸೈನ್ಯವನ್ನು ಒಂದೆಡೆಯಿಂದ ಮತ್ತೊಂದೆಡೆ ಸಾಗಿಸಲು ರೈಲು ಮಾರ್ಗದ ಅವಶ್ಯಕತೆ ಇತ್ತು. ಅದಕ್ಕಾಗಿ ಮುಖ್ಯವಾದ ಕಡೆ ರೈಲ್ವೆ ಹಳಿಯನ್ನು ಹಾಕಿ ರೈಲು ಸಂಚಾರ ಶುರು ಮಾಡಿದ್ದರು. ಅದರಲ್ಲಿ ಪ್ರತಿದಿನ ಸಾವಿರಾರು ಜನರು ಸಹ ಪ್ರಯಾಣಿಸುತ್ತಿದ್ದರು. ಒಂದು ನಿರ್ಜನದ ಪ್ರದೇಶದಲ್ಲಿ ಒಂದು ನದಿಯೂ ಹರಿಯುತ್ತಿತ್ತು. ಅದರ ಸೇತುವೆಯ ಮೇಲೆ ರೈಲ್ವೆ ಹಳಿಯೂ ಹಾದು ಹೋಗಿತ್ತು. ಆ ಸೇತುವೆಗೆ ಮುಂಚೆ ಒಂದು ಗುಡಿಸಲು ಇತ್ತು. ಅದರಲ್ಲಿ ಒಬ್ಬ ತಾಯಿ ಮಗಳು ವಾಸವಾಗಿದ್ದರು. ಪಾಪ ಆ ಹೆಂಗಸಿನ ಗಂಡ ತೀರಿ ಹೋಗಿದ್ದರಿಂದ ಅವರು ಈ ಕಡೆ ಬಂದು ನೆಲೆಸಿದ್ದರು.
ಮನೆಯಲ್ಲಿ ಇಬ್ಬರೇ, ಆ ಹೆಂಗಸು, ಅವಳಿಗೆ ವಯಸ್ಸಿಗೆ ಬಂದ ಒಬ್ಬ ಮಗಳೂ ಇದ್ದಳು. ಪ್ರತಿದಿನ ಕೂಲಿ ಮಾಡಿ ಬದುಕುತ್ತಿದ್ದರು. ಒಂದು ರಾತ್ರಿ ಜೋರಾದ ಮಳೆ ಬರುತ್ತಿತ್ತು. ಮಳೆಯ ರಭಸಕ್ಕೆ ಆ ಗುಡಿಸಲಿನ ಒಳಗೆ ನೀರು ಬಂತು. ಮಲಗಿದ್ದ ಅಮ್ಮ ಮಗಳು ಎದ್ದು ಕೂತರು. ಇದ್ದಕ್ಕಿದ್ದಂತೆ ಒಂದು ದೊಡ್ಡ ಶಬ್ದ ಕೇಳಿತು. ಆ ಅಮ್ಮ ಮಗಳು ಅದನ್ನು ಕೇಳಿ ಒಂದು ಕ್ಷಣ ಭಯಗೊಂಡರು. ಹೊರಗಡೆ ಬಂದು ನೋಡಿದರೆ ಆ ನದಿಗೆ ಕಟ್ಟಿದ್ದ ದೊಡ್ಡ ಸೇತುವೆ ಮುರಿದು ಬಿದ್ದಿತ್ತು. ಆ ಹುಡುಗಿಗೆ ತಕ್ಷಣ ಒಂದು ವಿಷಯ ನೆನಪಾಯಿತು. ಅಮ್ಮ, ಇದೇ ಸಮಯಕ್ಕಲ್ಲವೇ ಇಲ್ಲೊಂದು ರೈಲು ಬರೋದು ಎಂದಳು. ಅಷ್ಟರಲ್ಲಿ ದೂರದಿಂದ ರೈಲು ಬರುವ ಶಬ್ದ ಕೇಳಿತು. ಅಮ್ಮ ಮಗಳಿಗೆ ತಕ್ಷಣ ಆ ರೈಲನ್ನು ನಿಲ್ಲಿಸದಿದ್ದರೆ ಸಾವಿರಾರು ಜನರ ಪ್ರಾಣ ಕಳೆದುಕೊಳ್ಳುತ್ತಾರೆ ಎಂದು ತಿಳಿದು ಮನೆಯಲ್ಲಿದ್ದ ದೀಪದ ದೀವಟಿಕೆಯನ್ನು ತೆಗೆದುಕೊಂಡು ರೈಲನ್ನು ನಿಲ್ಲಿಸಲು ಹಳಿಯ ಬಳಿ ಓಡಿದರು. ಹಳಿಯ ಬಳಿ ಬಂದು ದೀವಟಿಕೆ ಹಿಡಿದು ಕೈಯನ್ನು ಬೀಸುತ್ತಾ ನಿಂತಿರಲು ಅವರು ಹಿಡಿದಿದ್ದ ದೀವಟಿಕೆಯಲ್ಲಿ ಎಣ್ಣೆ ಖಾಲಿಯಾಗುತ್ತಿತ್ತು. ದೀವಟಿಕೆಯ ಬೆಳಕು ನಂದಿ ಹೋದರೆ ರೈಲನ್ನು ನಿಲ್ಲಿಸಲು ಆಗದು ಅಮ್ಮ ಎಂದು ಮಗಳು ಹೇಳಿದಳು. ಕೊನೆಗೆ ವಿಧಿಯಿಲ್ಲದೆ ಮಗಳು, ಅಮ್ಮ, ನಾನು ತೊಟ್ಟಿರುವ ಬಟ್ಟೆಯನ್ನು ದೀವಟಿಕೆಗೆ ಸುತ್ತಿದರೆ ಇನ್ನೂ ಬೆಳಕು ಉರಿಯುತ್ತದೆ ಎಂದಾಗ ಅವಳ ತಾಯಿಗೆ ಮಗಳು ವಯಸ್ಸಿಗೆ ಬಂದಿದ್ದಾಳೆ, ಇದು ಸರಿಯಲ್ಲ, ಆದರೆ ಹಾಗೆ ಮಾಡದಿದ್ದರೆ ಸಾವಿರಾರು ಜನರ ಜೀವ ಉಳಿಯುವುದಿಲ್ಲ. ಕೊನೆಗೆ ಮಗಳ ಬಟ್ಟೆ ಬೇಡ, ತಾನು ಉಟ್ಟಿದ್ದ ಸೀರೆಯನ್ನು ಬಟ್ಟೆಯನ್ನು ಬಿಚ್ಚಿ ದೀವಟಿಕೆಗೆ ಸುತ್ತಿದಳು. ರೈಲು ಇವರನ್ನು ಸಮೀಪಿಸುತ್ತಿದೆ ಎಂದಾಗ ಆ ಹುಡುಗಿ ಹೇಳಿದಳು, ಅಮ್ಮ, ಈ ಬೆಳಕಿನಿಂದ ರೈಲು ನಿಲ್ಲುವುದಿಲ್ಲ, ಬದಲಾಗಿ ಕೆಂಪು ಬಣ್ಣದ ಬಾವುಟ ತೋರಿಸಿದರೆ ನಿಲ್ಲುತ್ತದೆ ಎಂದಳು. ನಮ್ಮ ಬಳಿ ಕೆಂಪು ಬಟ್ಟೆ ಇಲ್ಲ ಮಗು ಎನ್ನಲು, ಅಮ್ಮ, ನಾನು ಕೆಂಪು ಬಣ್ಣದ ಬಟ್ಟೆಯನ್ನೇ ತೊಟ್ಟಿದ್ದೇನೆ ಎಂದಳು ಮಗಳು. ಅಮ್ಮನ ಕಣ್ಣಿಂದ ನೀರು ಬಂತು. ಆದರೆ ವಿಧಿಯಿಲ್ಲದೆ ಆ ಕೆಲಸ ಮಾಡಲೇಬೇಕಿತ್ತು. ಅಮ್ಮ ತನ್ನ ಬಟ್ಟೆಯಲ್ಲಿ ದೀವಟಿಕೆ ಹಚ್ಚಿ ನಿಂತಿದ್ದರೆ ಮಗಳು ತನ್ನ ಬಟ್ಟೆಯನ್ನು ಕೆಂಪು ಬಾವುಟದಂತೆ ಬಿಚ್ಚಿ ಬೀಸುತ್ತಿದ್ದಳು. ದೂರದಿಂದ ರೈಲು ಚಾಲಕ ಆ ಬೆಳಕನ್ನು ಕಂಡ ಜೊತೆಗೆ ಕೆಂಪು ಬಟ್ಟೆ ಕಂಡು ರೈಲನ್ನು ನಿಲ್ಲಿಸಿದನು. ಆ ರೈಲು ಈ ಅಮ್ಮ ಮಗಳ ಹತ್ತಿರಕ್ಕೆ ಬಂದು ನಿಂತಿತ್ತು. ತಕ್ಷಣ ಅಮ್ಮ ಮಗಳು ಪಕ್ಕದ ಮರದ ಕಡೆ ಸರಿದು ನಿಂತರು. ರೈಲಿನಿಂದ ಚಾಲಕ ಇಳಿದು ಬಂದು ಸೇತುವೆ ಬಿದ್ದಿರುವುದ ಕಂಡು ಭಯದಿಂದ ಉಸಿರು ಬಿಟ್ಟ. ಸಾವಿರಾರು ಜನರನ್ನ ಕಾಪಾಡಿ ಮರೆಯಲ್ಲಿ ನಿಂತಿದ್ದ ತಾಯಿ ಮಗಳನ್ನು ನೋಡಲು ಹೋದಾಗ ಅವರು ತಾವು ಬೆತ್ತಲಾಗಿದ್ದೇವೆ ಎಂದಾಗ ಆ ಚಾಲಕ ಕ್ಷಮಿಸಿ ಎಂದು ರೈಲಿನಲ್ಲಿದ್ದ ಜನರು ಇಳಿದು ಅವರಲ್ಲಿ ಕೆಲವು ಹೆಂಗಸರು ಅವರಿಗೆ ಬಟ್ಟೆ ಕೊಟ್ಟರು. ಈ ಅಮ್ಮ ಮಗಳು ತಮ್ಮ ಮಾನವನ್ನು ಪಣಕ್ಕಿಟ್ಟು ಸಾವಿರಾರು ಜನರನ್ನು ಕಾಪಾಡಿದರು. ಬ್ರಿಟಿಷ್ ಸರ್ಕಾರ ಅವರನ್ನು ಗೌರವಿಸಿ ಈ ಮಾನದಾನವಂತರಿಗೆ ಬಹುಮಾನ ನೀಡಿ ಸನ್ಮಾನಿಸಿದರು. ಕತೆ ಮುಗಿಯಿತು ಚೇತು. ಕತೆಯನ್ನು ಕೇಳಿದ ಚೇತು ಬಹಳ ಭಾವುಕನಾಗಿದ್ದ. ಈಗ ಹೇಳು, ಆ ಅಮ್ಮ ಮಗಳು ಮಾಡಿದ್ದು ಸರಿಯೇ? ಅದಕ್ಕೆ ಚೇತು, ಹೌದು ಅಮ್ಮ, ಅವರು ಮಾಡಿದ್ದು ನೂರರಷ್ಟು ಸರಿ ಎಂದನು. ಹೌದಾ, ಹಾಗಿದ್ದರೆ ನಾನು ಮಾಡಿದ್ದರಲ್ಲಿ ತಪ್ಪೇನಿದೆ ಚೇತು? ಅಂದು ನಾನು ನನ್ನ ಬಗ್ಗೆ ಚಿಂತಿಸಿದ್ದರೆ ನನ್ನ ಜೊತೆಗೆ ಏನು ತಪ್ಪು ಮಾಡದೆ ಈ ಸಾವಿರಾರು ಅನಾಥಾಲಯದ ಮಕ್ಕಳನ್ನು ನಾನು ಸಾಯಿಸಬೇಕಿತ್ತು. ಅಂದು ನನಗೆ ಅನಿಸಿದ್ದು ನಾನು ಯಾವತ್ತೋ ಸತ್ತು ಹೋದೆ, ನನಗೆ ಬದುಕಲು ಯಾವ ಕಾರಣಗಳೂ ಇಲ್ಲ. ಸುಮ್ಮನೆ ಮಣ್ಣಾಗುವ ಈ ದೇಹವು ಈ ನೂರಾರು ಮಕ್ಕಳಿನ ಭವಿಷ್ಯಕ್ಕಾದರೂ ಉಪಯೋಗವಾಗಲಿ ಅಂದುಕೊಂಡೆ.
ಈ ಸಮಾಜ ಯಾವುದನ್ನು ಉಚಿತವಾಗಿ ನೀಡುವುದಿಲ್ಲ. ನನಗೆ ಅನಾಥಾಲಯ ಉಳಿಸಿಕೊಳ್ಳಲು ಹಣ ಬೇಕಾದಾಗ ಎಲ್ಲರೂ ಅಡವಿಡಲು ವಸ್ತು ಕೇಳಿದರು. ನನ್ನ ಬಳಿ ನನ್ನನ್ನು ಬಿಟ್ಟರೆ ಅಡವಿಡಲು ಮತ್ತೇನೂ ಉಳಿದಿರಲಿಲ್ಲ. ಹಾಗೂ ಈ ಸಮಾಜ ನನ್ನಂಥ ಅಸಹಾಯಕ ಹೆಣ್ಣನ್ನು ನೋಡುವ ರೀತಿಯೇ ಬೇರೆಯಾಗಿತ್ತು. ನನಗೆ ಸಹಾಯ ಮಾಡಲು ನೂರಾರು ಶ್ರೀಮಂತರು ಬಂದರು. ಆದರೆ ಒಂದು ಷರತ್ತಿನ ಮೇಲೆ, ಅದು ನನ್ನ ದೇಹದಾಸೆಗೆ. ಇವಾಗ ಹೇಳು ಚೇತು, ಇದು ನನ್ನ ತಪ್ಪೋ ಇಲ್ಲ ಅಸಹಾಯಕ ಹೆಣ್ಣನ್ನು ಉಪಯೋಗಿಸಿಕೊಂಡ ಈ ಸಮಾಜದ ತಪ್ಪೋ ಎಂದಳು ಸೌಮ್ಯ. ಅಷ್ಟರಲ್ಲಿ ಚೇತನ್ ಕಣ್ಣಲ್ಲಿ ನೀರು ಹರಿದವು. ಅವನು ಮಗುವಿನಂತೆ ಅಮ್ಮ ಅಮ್ಮ ತಪ್ಪಾಯ್ತು ಅಂತ ಸೌಮ್ಯಳನ್ನು ತಬ್ಬಿಕೊಂಡು ಅತ್ತನು. ಸೌಮ್ಯ ಅವನನ್ನು ಸಮಾಧಾನಿಸಿ, ನೋಡು ಚೇತು, ನೀನಾದರೂ ಚೆನ್ನಾಗಿ ಓದಿ ಇತರ ಅನಾಥರಿಗೆ ಬಡವರಿಗೆ ಸಹಾಯ ಮಾಡುವಂತಹ ದೊಡ್ಡ ವ್ಯಕ್ತಿಯಾಗಬೇಕು. ನನ್ನಂಥ ಅಸಹಾಯಕ ಹೆಣ್ಣು ಮಕ್ಕಳನ್ನು ಈ ಸಮಾಜ ಸಣ್ಣ ಸಣ್ಣ ವಿಷಯಕ್ಕೆ ದುರುಪಯೋಗ ಪಡಿಸಿಕೊಳ್ಳದಂತೆ ನೀನು ತಡೆಯಬೇಕು. ಅಂಥ ಮನುಷ್ಯನಾಗಬೇಕು ಎಂದು ತಲೆ ಸವರಿದಳು. ಎಂದಿನಂತೆ ಇವಾಗ ನಿಮ್ಮ ಸರದಿ. ದಯಮಾಡಿ ಮರೆಯದೆ ಉತ್ತರಿಸಿಬಿಡಿ. ಸೌಮ್ಯಳು ಮಾಡಿದ್ದು ತಪ್ಪೋ ಸರಿಯೋ ಅಂತ ಕಮೆಂಟ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಈ ಕತೆ ಚೆನ್ನಾಗಿತ್ತು ಅನಿಸಿದರೆ ನಿಮ್ಮ ಸ್ನೇಹಿತರಿಗೂ ಓದಲು ಹೇಳಿ, ಹಂಚಿರಿ. ಈ ಕಥೆಯನ್ನು ಪೂರ್ತಿಯಾಗಿ ಓದಿದ್ದಕ್ಕೆ ಧನ್ಯವಾದಗಳು.